ಇವತ್ತು ದಲಿತ ಸಂಘಟನೆಗಳ ಸಾಮೂಹಿಕ ಒಕ್ಕೂಟ, ಕನ್ನಡಪರ ಸಂಘಟನೆಗಳು, ಅಹಿಂದ ಸಂಘಟನೆ, ವಾಲ್ಮೀಕಿ ಸಮಾಜ ಸಂಘಟನೆ, ವಿವಿಧ ಪ್ರಗತಿಪರ ಸಂಘಟನೆ ವತಿಯಿಂದ ಇವತ್ತು ಯಾದಗಿರಿ ಜಿಲ್ಲಾಧಿಕಾರಿಗಳ ಕಾರ್ಯಾಲಯದ ಮುಂದೆ ಒಂದು ಪ್ರತಿಭಟನೆಯನ್ನು ಹಮ್ಮಿಕೊಳ್ಳಲಾಗಿದ್ದು,
ಯಾದಗಿರಿಯಲ್ಲಿ ಶ್ರೀದೇವಿ ಇಂಡಸ್ಟ್ರೀಸ್ನಿಂದ ಮಾರ್ಕೆಟ್ನಲ್ಲಿ ಎಲ್ಲಿ ಸಿಗದ ಹೋಲ್ಸೇಲ್ ದರದಲ್ಲಿ ನಮ್ಮಲ್ಲಿ ಸಿಗುತ್ತವೆ. Sintex 3 layer water tank 10 ವರ್ಷ ಗ್ಯಾರಂಟಿ, ಮೇಲ್ಚಾವಣಿ ಸೀಟ್, ಫೆನ್ಸಿಂಗ್ ಡೈಮಂಡ್ ಜಾಲಿ, ಸ್ಟೀಲ್ ಪೈಪ್ ದೀರ್ಘಕಾಲ ಬಾಳಿಕೆ ಬರುವಂತೆ ನೂತನ ಉತ್ಪನ್ನಗಳು ಮಾರುಕಟ್ಟೆಗೆ ಪರಿಚಯಿಸಿದೆ. ಇಂದೇ ಭೇಟಿ ನೀಡಿ. ಶ್ರೀದೇವಿ ಇಂಡಸ್ಟ್ರೀಸ್, ಯರಗೂಡ ಮತ್ತು ಯಾದಗಿರಿ. ಸಂಪರ್ಕಿಸಿ.
ಇವತ್ತು ಎರಡು ಘಟನೆಗಳನ್ನ ಕುರಿತು ಈ RSSನವರು ಪ್ರಿಯಾಂಕ ಖರ್ಗೆ ಅವರನ್ನು ಟಾರ್ಗೆಟ್ ಮಾಡಿದ್ದು ಮತ್ತು ಎರಡನೇದಾಗಿ ರಮೇಶ್ ಕತ್ತಿಯವರು ಜಾತಿ ನಿಂದನೆ, ಸತೀಶ್ ಜಾರಕಿಹೊಳಿ ಅವರಿಗೆ ಜಾತಿ ನಿಂದನೆಯನ್ನು ಮಾಡಿದ್ದಕ್ಕಾಗಿ ಈ ಎರಡು ರಮೇಶ್ ಕತ್ತಿಯವರು ಸತೀಶ್ ಜಾರಕಿಹೊಳಿ ಅವರಿಗೆ ಜಾತಿ ನಿಂದನೆ ಮಾಡಿದ ಎರಡು ಘಟನೆಗಳನ್ನು ಕುರಿತು ಇವತ್ತು ಪ್ರತಿಭಟನೆಯನ್ನು ಹಮ್ಮಿಕೊಂಡಿದ್ದೇವೆ. ಈ ನಾಡಿನಲ್ಲಿ ಸಂವಿಧಾನಬದ್ಧವಾಗಿ ಎಲ್ಲವುಗಳನ್ನು ನಡಿಬೇಕನ್ನುವ ಒಂದು ಉದ್ದೇಶವನ್ನಿಟ್ಟುಕೊಂಡು ಸರ್ಕಾರಿ ಸ್ಥಳಗಳಲ್ಲಿ ಯಾವುದೇ ಸಂಘಟನೆ ಆಗಿರ್ಬೋದು, ಯಾವುದೇ ಕಾರ್ಯಚಟುವಟಿಕೆಗಳು ಮಾಡಬೇಕಾದ್ರೆ ಪೂರ್ವ ಅನುಮತಿಯನ್ನು ಪಡೆದುಕೊಳ್ಳುವುದು ಕಡ್ಡಾಯ. ಅದೇ ಥರ RSS ಕೂಡ ಕಡ್ಡಾಯವಾಗಿ ಅನುಮತಿಯನ್ನು ಪಡೆದುಕೊಳ್ತಕ್ಕಂಥದ್ದು. ಈ ಕುರಿತು ಕಾನೂನು ಕ್ರಮ ನಿರ್ದೇಶ ನೀಡ್ರಿ ಅಂತ ತಿಳ್ಕೊಂಡು ಸಿದ್ದರಾಮಯ್ಯ ಅವರಿಗೆ, ಮಾನ್ಯ ಮುಖ್ಯಮಂತ್ರಿಗಳಿಗೆ ಪ್ರಿಯಾಂಕ ಖರ್ಗೆಜಿಯವರು ಒಂದು ಪತ್ರವನ್ನು ಬರೆದರು.
40 ವರ್ಷಗಳಿಂದ ಯಾದಗಿರಿಯಲ್ಲಿ ಸೇವೆ ಸಲ್ಲಿಸುತ್ತಿರುವ 100 ಹಾಸಿಗೆಗಳ ವೀರಬಸಂತ್ ರೆಡ್ಡಿ ಮುದ್ನಾಳ್ ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆ 1 ಲಕ್ಷಕ್ಕೂ ಹೆಚ್ಚು ಯಶಸ್ವಿ ಶಸ್ತ್ರಚಿಕಿತ್ಸೆ ಮಾಡಿದೆ. ನಮ್ಮಲ್ಲಿ ಗರ್ಭಿಣಿ ಮಹಿಳೆಯರ ಆರೈಕೆ, ಸ್ತ್ರೀರೋಗ, ಬಂಜೆತನ, ಮೂಳೆ ಮತ್ತು ಕೀಲು ಚಿಕಿತ್ಸೆ, ಶಸ್ತ್ರಚಿಕಿತ್ಸೆ, ಚರ್ಮ ಮತ್ತು ಕೂದಲಿನ ಚಿಕಿತ್ಸೆ, 24/7 ಆಘಾತ ಆರೈಕೆ ಮತ್ತು ಅತ್ಯಾಧುನಿಕ ಐಸಿಯು ಸೇರಿದಂತೆ ಸಮಗ್ರ ವೈದ್ಯಕೀಯ ಆರೈಕೆ ನೀಡಲಾಗುವುದು. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ವೀರಬಸಂತ್ ರೆಡ್ಡಿ ಮುದ್ನಾಳ್ ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆ, ಶುಭಂ ಪೆಟ್ರೋಲ್ ಬಂಕ್ ಹಿಂದಗಡೆ, ಯಾದಗಿರಿ. ಕರೆ ಮಾಡಿ 9483469977.
ಆದರೆ ಈ BJPಯವರು ಅದನ್ನು ತಿರುಚಿ ಪ್ರಿಯಾಂಕ ಖರ್ಗೆ ಅವರು RSSನ್ನು ನಿಷೇಧಿಸಲಿಕ್ಕೆ ಪತ್ರ ಬರೆದಿದ್ದಾರೆ ಅಂತ ತಿಳ್ಕೊಂಡು ಸುಳ್ಳು ಸುದ್ದಿಯನ್ನು ಹಬ್ಬಿಸಿದರು. RSS ನೋಂದಣಿ ಆಗದ ಸಂಸ್ಥೆ. ಈ ಸಂಸ್ಥೆ ಯಾವುದೇ ಕಾರ್ಯಚಟುವಟಿಕೆ ಮಾಡ್ಬೇಕಂದ್ರೆ, ಅನುಮತಿ ತೆಗೆದುಕೊಳ್ಬೇಕಂದ್ರೆ ಸರ್ಕಾರಕ್ಕೆ ತನ್ನ ನೋಂದಣಿಯಾದ ಸಂಸ್ಥೆಯಿಂದ ಅನುಮತಿಯನ್ನು ಪಡೆದುಕೊಳ್ಬೇಕು. ಅನೇಕ ಆರ್ಥಿಕ ಚಟುವಟಿಕೆಗಳು, ಅನೇಕ ಬಿಲ್ಡಿಂಗ್ಗಳನ್ನು ಹೊಂದಿದಂಥ RSS ಯಾವುದೇ ಸಂವಿಧಾನದ ಕಾನೂನಿನಡಿ ಕೆಲಸನೇ ಮಾಡಿಲ್ಲ. ಸಂವಿಧಾನದತ್ತವಾಗಿ ರಿಜಿಸ್ಟ್ರೇಷನ್ ಇಲ್ಲ, ಸಂವಿಧಾನದತ್ತವಾಗಿ ಇನ್ಕಮ್ ಟ್ಯಾಕ್ಸ್ ರಿಜಿಸ್ಟ್ರೇಷನ್ ಇಲ್ಲ, ಸಂವಿಧಾನದತ್ತವಾಗಿ ಕಟ್ಟಡ ಪರ್ಚೇಸ್ ಮಾಡಿಲ್ಲ. ಇವುಗೆಲ್ಲವುಗಳನ್ನು ಪತ್ತೆ ಹಚ್ಚಿ ಈ ಭಾಗದ ಪ್ರಗತಿಪರರು, ಸಂವಿಧಾನದತ್ತವಾಗಿ ಆಡಳಿತ ನಡೆಸ್ತಕ್ಕಂಥ ಕ್ಯಾಬಿನೆಟ್ ಸಚಿವರಾದ ಪ್ರಿಯಾಂಕ ಖರ್ಗೆ ಅವರು ಕಾನೂನಿನ ಪ್ರಕಾರ ಮಾತನಾಡಿದರೆ RSSನವರು ಇದು ಸುಳ್ಳು ಪ್ರಚಾರವನ್ನು ಎಬ್ಬಿಸ್ತಕ್ಕಂಥ ಕೆಲಸ ಮಾಡ್ತಾ ಇದ್ದಾರೆ. ಇದು
This video is sponsored by Orient Degree and PG College, Yadgir.
MOS Electronics TV, fridge, air cooler, washing machine, LED TV, grinder ಸೇರಿದಂತೆ ಮನೆಯಲ್ಲಿ ಬಳಕೆಯಾಗುವ ಎಲ್ಲ ತರಹದ ಸಾಮಾನುಗಳು ಎಲ್ಲ multi brand products Bajaj EMI ಕಂತುಗಳಲ್ಲಿ ಸಿಗುತ್ತವೆ. ಎಲ್ಲ ರೀತಿಯ ಕ್ರೆಡಿಟ್ ಕಾರ್ಡ್ ಮತ್ತು ಡೆಬಿಟ್ ಕಾರ್ಡ್ಗಳನ್ನು ಇಲ್ಲಿ ಸ್ವೀಕರಿಸಲಾಗುತ್ತದೆ. ಇಂದೇ ಭೇಟಿ ನೀಡಿ ನಾಮ್ complex, Gandhi Chowk main road, Yadgir. Mobile ಸಂಖ್ಯೆ 9035611992.
ಸರಿಯಾದ ಕ್ರಮ ಅಲ್ಲ. ಕಾನೂನಿನ ಪ್ರಕಾರನೇ ಕೆಲಸಗಳನ್ನು ಮಾಡ್ತಕ್ಕಂಥದ್ದು RSSನವರು. ಇನ್ನು ಎರಡನೇದಾಗಿ, ಸಂಸತ್ ಸದಸ್ಯರಾಗಿ ಸಂವಿಧಾನದತ್ತವಾಗಿ ಅಧಿಕಾರವನ್ನು ಅನುಭವಿಸಿ ಈ ನಾಡಿನಲ್ಲಿ ಬುದ್ಧ, ಬಸವ, ಅಂಬೇಡ್ಕರ್ರ ತತ್ವ ವಿಚಾರಗಳನ್ನು ಪ್ರಚುರಪಡಿಸುತ್ತಾ ಇನ್ನು ಸಮ ಸಮಾಜದ ಕನಸನ್ನು ಕಾಣ್ತಕ್ಕಂಥ ಸತೀಶ್ ಜಾರಕಿಹೊಳಿ ಸಾಹೇಬರಿಗೆ ಸಂಸತ್ ಸದಸ್ಯರಾದ ರಮೇಶ್ ಕತ್ತಿ ಅವರು ಜಾತಿ ನಿಂದನೆ ಮಾಡ್ತಕ್ಕಂಥದ್ದು ಸರಿಯಾದ ಕ್ರಮ ಅಲ್ಲ. ತಕ್ಷಣ ಆ ವ್ಯಕ್ತಿಯನ್ನು ಬಂಧಿಸಿ ಜೈಲಿಗಟ್ಟತಕ್ಕಂಥ ಕೆಲಸವನ್ನು ಮಾಡಬೇಕು. ಜೈಲಿಗಟ್ಟಿದಾಗ ಮಾತ್ರ ಮುಂದಿನ ದಿನಮಾನಗಳಲ್ಲಿ ಯಾವುದೇ ವ್ಯಕ್ತಿ ಜಾತಿ ನಿಂದನೆ ಮಾಡೋಂಗಿಲ್ಲ. ಯಾಕಂದರೆ ಈ ರಾಜ್ಯದ ಕ್ಯಾಬಿನೆಟ್ ಸಚಿವರು ಅಂಥವರಿಗೆ ಇವತ್ತಿನ ಪರಿಸ್ಥಿತಿ, ಸ್ವಾತಂತ್ರ್ಯ ಸಿಕ್ಕಿ 75 ವರ್ಷ ಆದರೆ ಈ ಪರಿಸ್ಥಿತಿ ಅಂದರೆ ನಮ್ಮ ನಿಮ್ಮ ಅಂಥವರ ಪರಿಸ್ಥಿತಿ ಏನು ಅನ್ನೋದನ್ನು ಇವತ್ತು ನಾವು ತಿಳ್ಕೊಳ್ಬೇಕು. ಅದಕ್ಕಾಗಿ ಎರಡೂ ಘಟನೆಗಳನ್ನು ಖಂಡಿಸಿ ಇವತ್ತು ಇಡೀ ಯಾದಗಿರಿ ಜಿಲ್ಲೆಯ ಎಲ್ಲ ನಾಗರಿಕರು ನಾವು ಪ್ರತಿಭಟನೆಯನ್ನು ಹಮ್ಮಿಕೊಂಡಿದ್ದೇವೆ. ಮುಂದಿನ ದಿನಮಾನಗಳಲ್ಲಿ ಇಂಥ ಘಟನೆಗಳು ಆಗಕೂಡದೆಂದು ಈ ಮೂಲಕ ನಾನು ಎಚ್ಚರಿಕೆ ನೀಡುತ್ತೇನೆ.
ಸರ್, ಕೆಲವರು
ಹಾಂ, ನೋ, ಅಲ್ಲ, ಒಬ್ಬಂಟಿ ಅಂದರೆ ಇವತ್ತು ದಿನ ಬೆಳಗಾದರೆ, ಸಾರಿ, ದಿನ ಬೆಳಗಾದರೆ ಪತ್ರಿಕೆಯಲ್ಲಿ ನೋಡ್ತಾ ಇದ್ದೀರಿ, ಒಂದು ಕಡೆ ಪ್ರಗತಿಪರ ಚಿಂತಕರು, ಒಂದು ಕಡೆ ಎಲ್ಲ ಕಾಂಗ್ರೆಸ್ ಪಕ್ಷದ MLAಗಳು.
ಅಲ್ಲಲ್ಲ ಸರ್, ಈಗ ಅಲ್ಲಲ್ಲ ಅಲ್ಲ, ಬೆರಳೆಣಿಕೆ ಅಷ್ಟೇ ಧ್ವನಿ ಎತ್ತಾರೆ ಕೆಲವರು.
ನೋ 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 ನೋ, ಎಲ್ಲರೂ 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 ನಿನ್ನೆ ಯತೀಂದ್ರ ಅವರು, ನಿನ್ನೆ ನೋ, ಪ್ರತಿಯೊಂದು ನಾವು ನಮ್ಮ ಕಾಂಗ್ರೆಸ್ ಪಕ್ಷದ ಜಿಲ್ಲಾಧ್ಯಕ್ಷರು ಪ್ರೆಸ್ ಮೀಟ್ ಮಾಡಿದರು.
ಶಾಸಕರು ಯಾಕೆ ಧ್ವನಿ, ನಿನ್ನೆ ಲೋಕಲ್ ಶಾಸಕರು ಅಲ್ಲ, ಶಾಸಕರಿಗೆ ಏನಾಯ್ತು ಸರ್?
ಪ್ರಪ್ರಥಮವಾಗಿ ನಾನು ಕೂಡ ಪ್ರೆಸ್ ಮೀಟ್ ಮಾಡಿದೆ, ಖಂಡಿಸಿದ್ದೇನೆ. ಪ್ರತಿಯೊಬ್ಬ ವ್ಯಕ್ತಿ ಸಂವಿಧಾನದತ್ತವಾಗಿ ಈ ನಾಡಿನಲ್ಲಿ ಇರಬೇಕಂತ ಯಾವ ವ್ಯಕ್ತಿ ಮನಸ್ಸಿನಲ್ಲಿ ಆದ ಆ ವ್ಯಕ್ತಿ ಎಲ್ಲರೂ ಪ್ರಿಯಾಂಕ ಖರ್ಗೆ ಅವ್ರ ಜೊತೆ ಇದ್ದೀವಿ. ಇವತ್ತು ಭೀಮ್ ಆರ್ಮಿ ಮತ್ತು ದಲಿತ ಪ್ಯಾಂಥರ್ ಏನು ಪಥಸಂಚಲನ ಇರ್ತದ, ಎಲ್ಲ ಪಥಸಂಚಲನಕ್ಕೆ ದಲಿತರು, ಹಿಂದುಳಿದವರು, ಪ್ರಗತಿಪರರು, ಎಲ್ಲ ಸಂಘಟನೆದವರು ಹೋಗಿ ಭಾಗವಹಿಸ್ತೀವಿ ನಾವು.
ಸಂಘಟನೆ ಸರ್, ಶಾಸಕರು ಯಾಕೆ ಧ್ವನಿ ಎತ್ತಾರೆ?
ಭಾಗವಹಿಸಿ ಶಾಸಕರು ಎಲ್ಲರೂ, ನೋ, ಎಲ್ಲರೂ ಎಲ್ಲರೂ
ಬೆರಳೆಣಿಕೆ ಅಷ್ಟೇ ಶಾಸಕರು. ಪ್ರಿಯಾಂಕ್ ಖರ್ಗೆ ಸಾಹೇಬರಿಗೆ ಸಂಘಟನೆದವ್ರು ಬೆಂಬಲಕ್ಕೆ ನಿಂತರು ಹೊರತು ಪಕ್ಷ ಬೆಂಬಲಕ್ಕೆ ನಿಲ್ತಾ ಇಲ್ಲ ಅಂತ.
ಇಲ್ಲ ಪಕ್ಷ ನೋ. ನೋಡ್ರಿ, ಈ ನಾಡಿನ ಮುಖ್ಯಮಂತ್ರಿಗಳು ಎಲ್ಲರೂ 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 ನೋಡ್ರಿ, ಸಂತೋಷ್ ಲಾಡ್ ಅವರು ಮೊನ್ನೆ ಬಂದಾಗ ಅವರು ಕೂಡ ಹೇಳಿದ್ರು, ನೀವೇ ಇದ್ದೀರಿ, ಎಲ್ಲರೂ ಅವ್ರ ಜೊತೆ ಇದ್ದೀವಿ, ನೀವು ನೋಡ್ತಾ ಇದ್ದೀರಿ.
ಸರ್, ಜೊತೆಗಿದ್ರೆ ನೀವು ಪಕ್ಷದಿಂದನೇ ಹೋರಾಟ ಮಾಡ್ಬೋದಾಗಿತ್ತು.
ಮಾಡ್ತಾ ಎಲ್ಲ ನೋಡ್ರಿ, ಬೃಹತ್ ಪ್ರಮಾಣದಲ್ಲಿ ಆ ಕೆಲಸ ಮಾಡ್ತೀವಿ. ಡಾಕ್ಟರ್ ಭೀಮಣ್ಣ ಮೇಟಿ, ರಾಜ್ಯ ಉಪಾಧ್ಯಕ್ಷರು, ಕೆಪಿಸಿಸಿ ಪ್ರಚಾರ ಸಮಿತಿ, ಬೆಂಗಳೂರು.